ಆದರೆ ಮನೆ ಮನೆಗೆ ಹೋಗಿ ಇನ್ಯೂಮೇಷನ್ನು ಸೆನ್ಸಸ್ ಮಾಡುವಂಥದ್ದು ಕೇಂದ್ರ ಸೆನ್ಸಸ್ ಹಾಕಿ ಪ್ರಕಾರ ಇಲ್ಲ ಇದು ಒಂದು ಎರಡನೇದಾಗಿ ಅದರಲ್ಲಿ ಹಲವಾರು ಗೊಂದಲಗಳನ್ನು ಸೃಷ್ಟಿ ಮಾಡಿದ್ದಾರೆ ವೀರಶೈವ ಲಿಂಗಾಯತ ಒಂದು ಜಾತಿ ಮಾಡಿದ್ದಾರೆ ಲಿಂಗಾಯತ ವೀರಶೈವ ಅಂತ ಇನ್ನೊಂದು ಜಾತಿ ಪ್ರತಿಯೊಂದು ಸಮುದಾಯದಲ್ಲಿ ಇಪ್ಪತ್ತೈದು ಮೂವತ್ತು ಉಪಪೊಂದಿಡಗಳನ್ನು ಹೊಸದಾಗಿ ಸೃಷ್ಟಿ ಮಾಡಿದ್ದಾರೆ ಆಮೇಲೆ ಕನ್ವರ್ಟೆಡ್ ಕ್ರಿಶ್ಚಿಯನ್ ಅಂತ ಅದೊಂದು ಬೇರೆ ಕಾಲಮ್ ಮಾಡಿದ್ದಾರೆ ಎಲ್ಲ ಸಮಾಜದಲ್ಲಿ ಕನ್ವರ್ಟೆಡ್ ಕ್ರಿಶ್ಚಿಯನ್ ಇರೋ ರೀತಿಯಲ್ಲಿ ಕನ್ವರ್ಟೆಡ್ಗೆ ಯಾವುದೇ ಕಾಲನ್ನು ಎಲ್ಲಿ ಸಂವಿಧಾನದಲ್ಲಿ ಇಲ್ಲ ಕಾನೂನು ಇಲ್ಲ ಅದನ್ನು ಮಾಡಿದ್ದು ಹೀಗೆ ಸಂಪೂರ್ಣವಾಗಿ ಗೊಂದಲಮಯ ಮಾಡಿದ್ದಾರೆ ಸಮಾಜವನ್ನು ಒಡೆಯೋದೆಲ್ಲ ಚೂರು ಚೂರು ಬಂದಿದೆ ಆದ್ದರಿಂದ ಇದು ಸದುದ್ದೇಶದಿಂದ ಕೂಡಿದ್ದಲ್ಲ ರಾಜಕೀಯ ಉದ್ದೇಶದಿಂದ ಕೂಡಿದ್ದು ಇದರ ಪುನರ್ ಸಂಪೂರ್ಣವಾಗಿ ಸಂಪೂರ್ಣವಾಗಿ ಏನು ಏನಿದೆ ಅದಕ್ಕೆ ಬದಲಾವಣೆ ಆಗಬೇಕು ಕೇಂದ್ರ ಸರ್ಕಾರ ಈಗಾಗಲೇ ಸೆನ್ಸಸ್ ಮಾಡ್ತೀವಿ ಅಂತ ಹೇಳ್ತಾರೆ ಅದಕ್ಕಾಗಿ ಕಾಯಬೇಕು ಯಾರನ್ನೂ ಮೆಚ್ಚಿನ ಸಲುವಾಗಿ ಮುಖ್ಯಮಂತ್ರಿಗಳು ಮಾಡಬೇಕು ವಿಚಾರವಾಗಿ ಮತಾಂತರಗೊಳ್ಳಕ್ಕೆ ಕಾನೂನಲ್ಲಿ ಅವಕಾಶ ಇದೆ ಸ್ವಾತಂತ್ರ್ಯವಿದೆ ಇದೆ ಅವ್ರು ನಾವು ಪೂರ್ವಕವಾಗಿ ನೋಡ್ರಿ ಮತಾಂತರ ನಿಷೇಧ ಕಾನೂನು ಕರ್ನಾಟಕದಲ್ಲಿದೆ ನಮ್ಮ ಸರ್ಕಾರ ಮಾಡಿದ್ರು ಇವು ಏನು ಅಂತ ಮತ್ತೆ ಮತಾಂತರ ಕಾನೂನು ಕೇಂದ್ರದಲ್ಲಿಯೂ ಕೂಡ ಇದೆ ಮಹಾತ್ಮ ಗಾಂಧಿಯವ್ರ ಪಾದಿನೂ ಕೂಡ ಇದೆ ಆಯ್ತಾ ಹೀಗಾಗಿ ಒತ್ತಾಯ ಪೂರ್ವಕವಾಗಿ ಮತಾಂತರ ಅವಶ್ಯಕವಾಗಿ ಮತಾಂತರಕ್ಕೆ ಯಾವಾಗಲೂ ನಿಷೇಧ ಇದ್ದೇ ಇಲ್ಲ ಇವರು ಅದಕ್ಕೆ ಕಣ್ಣು ಮುತ್ಕೊಂಡು ದಾರಿ ತಪ್ಪಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ ಕೇವಲ ಊಟಕ್ಕೆ ನೋಡೋದಕ್ಕೇನು ಸಮುದಾಯವನ್ನು ಎಷ್ಟು ಸೇರಿಸಬೇಕು ವಾಲ್ಮೀಕಿ ಸಮುದಾಯದವರು ಅದನ್ನು ಸೇರ್ಪಡೆ ಮಾಡಿ ನಮ್ಮನ್ನು ಸೇರ್ಪಡೆ ಮಾಡಿದೆ ಅನ್ನೋದು ಎಲ್ಲ ಚರ್ಚೆ ಆಗಿದೆ ಕಷ್ಟ ಎಲ್ಲ ಸಮುದಾಯಗಳ ವಿಶ್ವಾಸವನ್ನು ತಗೊಂಡು ಮತ್ತು ಈಗ ನಾನಿದ್ದಾಗ ವಾಲ್ಮೀಕಿ ಸಮಾಜಕ್ಕೆ ಮೂರಿಂದ ಏಳು ಪರ್ಸೆಂಟ್ ಮಾಡಿದೆ ಬಸ್ಸಿಗೆ ಹದಿನೈದು ಮಾಡಿದೆ ಅದರ ಪ್ರಕಾರ ನಡೀತಾ ಇಲ್ಲ ಈ ಒಂದು ಸಂಪೂರ್ಣ ದಿವಸ ನಡೀತಾ ಇದ್ದಾರೆ ಏನೇ ಒಂದು ಆರ್ಥಿಕವಾಗಿ ಸಾಮಾಜಿಕವಾಗಿ ಈ ಸೆನ್ಸಸ್ ಏನಾಗುತ್ತೆ ಕೇಂದ್ರ ಸರ್ಕಾರ ಅದರ ಆಧಾರದ ಮೇಲೆ ಜನಸಂಖ್ಯೆ ಗೊತ್ತಾಗುತ್ತೆ ಜನಸಂಖ್ಯೆ ಆಧಾರದ ಮೇಲೆ ಮುಂದಿನ ಕಮುತ್ತೆ ಸರಿ ಗಣಪತಿ ಗಣವೈಜ್ಞಾನಿಕವರು ಸರಿ ಗಣಪತಿ ವಿಸರ್ಜನೆ ವೇಳೆ ಸಂದರ್ಭದಲ್ಲಿ ಡಿ ಜೆ ಹಚ್ಚಿದಂಥವ್ರ ವಿರುದ್ಧ ಬಹುತೇಕವಾಗಿ ರಾಜ್ಯದಲ್ಲಿ ಹಿಂದೂ ಕಾರ್ಯಕ್ರಮದಲ್ಲಿ ಇದು ಡಿ ಜೆ ವಿಚಾರದಲ್ಲಿ ರಾಜ್ಯ ಸರ್ಕಾರ ಒಂದೊಂದು ಜಿಲ್ಲೆಯಲ್ಲಿ ಒಂದೊಂದು ಥರ ನಡ್ಕೊಂಡಿದ್ದಾರೆ ಇಲ್ಲಿ ರಾಜ್ಯ ಸರ್ಕಾರ ಇದೇ ಇಲ್ಲವೋ ಅಂತ ಅನಿಸ್ತಾ ಇದೆ ಆ ಕಡೆ ಧಾರವಾಡ ಜಿಲ್ಲೆಯಲ್ಲಿ ಡಿ ಜೆ ಮಾಡಿದ್ದಾರೆ ನಮ್ಮ ಹಾವೇರಿಗೆ ಅಲೋ ಮಾಡ್ತಾ ಇಲ್ಲ ಬೆಳಗಾವಿ ಡಿವಿಜನ್ ಎಲ್ಲ ಮಾಡಿದ್ದಾರೆ ದಾವಣಗೆರೆ ಡಿವಿಜನಲ್ಲಿ ಅಲೌ ಮಾಡ್ತಾ ಇದೆ ಇದು ಬಹಳ ವಿಚಿತ್ರವಾಗಿರುವಂಥ ಸನ್ನಿವೇಶ ಇವತ್ತು ಹೈಕೋರ್ಟ್ ಏನು ಹೇಳ್ತದೆ ಸಟನ್ ಡೆಸಿಬಲ್ ಕೆಳಗಡೆ ನೀವು ಇರಬೇಕು ಅನ್ನುವಂಥದ್ದು ಆ ಕಾನೂನನ್ನು ಸಾರ್ವತ್ರಿಕವಾಗಿ ಎಲ್ಲರಿಗೂ ಮಾಡಬೇಕಾದ್ರೆ ಪ್ರಾಬ್ಲಮ್ ಇಲ್ಲ ಡಿಜೆ ಹಚ್ಕೊಂಡ್ರೂ ಕೂಡ ಒಂದು ಒಂದು ನಿಯಮಿತವಾಗಿ ಆ ಡಿಸಿಬ್ಲನ್ ಮೇಂಟೈನ್ ಮಾಡಬೇಕಾಗತ್ತೆ ಅನ್ನುವಂಥ ಸರ್ ನಾವೆಲ್ಲ ಇದ್ದಾಗ ಹಾಗೆ ಇತ್ತು ಈಗ ಏನು ಈ ಗಣೇಶೋತ್ಸವ ಆಚರಣೆ ಮಾಡುವ ಒಂದು ಗ್ರೂಪ್ ಹುಮ್ಮಸ್ಸಿಗೆ ತಣ್ಣೀರು ಹೆಚ್ಚುವಂಥ ಕೆಲಸ ಇದೆ ಸರ್ ಈಗ ಬಹುತೇಕ ಎಲ್ಲೆಡೆ ಕೂಡ ಎಫ್ ಆರ್ ಆಗಿದೆ ಸರ್ ಈ ಕಾರ್ಯಕರ್ತರೇ ಎಲ್ಲ ಎಫ್ಐ ಆರ್ ಕೂಡಲೇ ತೆಗಿಬೇಕು